ಕ್ಯಾಮ್ರಾ ಮೇಲೆ ಕ್ಯಾಮ್ರಾ ನೋಡ್ಕೊಂಡು ಹೇಳಿ ಯಾವಾಗ.
ಎಲ್ರಿಗೂ ತುಂಬ thanks. ಇವಾಗ ಇಷ್ಟು ದಿನ ಗಂಟ ನಾವು 4 ವರ್ಷ ಏನು ಸತತವಾಗಿ ಕಷ್ಟಪಟ್ಟಿದ್ವಿ, ಇವತ್ತೊಂದು ಪ್ರತಿಫಲ ಸಿಕ್ಕಿದೆ ಅಂತ ಅನ್ನಿಸ್ತಾ ಇದೆ. ಖುಷಿ ಆಯಿತು. ಜನಗಳು ಈಗ ಥಿಯೇಟ್ರಲ್ಲಿ ಬಂದು ಜನ ನೋಡಿ ಹೇಳ್ಬೇಕು ನಮಗೆ ರಿಸಲ್ಟ್ ಹೇಗಿದೆ ಅಂತ. ನಾವು ಅಂದ್ಕೊಂಡಿದ್ದೀವಿ ಅವ್ರು ಕೊಡೋ ದುಡ್ಡು ಮೋಸ ಮಾಡಲ್ಲ, 100% ಎಂಟರ್ಟೈನ್ಮೆಂಟ್ ಕೊಡ್ತೀವಿ, ತುಂಬ ಚೆನ್ನಾಗಿದೆ ಅಂತ ನಾವು ಅಂದ್ಕೊಂಡಿದ್ದೀವಿ. ದಯವಿಟ್ಟು ಎಲ್ಲರೂ ಕೂಡ ಇಡೀ ಕನ್ನಡ ಜನತೆ ಎಲ್ಲ ಬಂದು ಸಿನಿಮಾ ನೋಡಿ, ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಅಂತ ಕೇಳ್ಕೊಂತೀನಿ. Thank you
and ಅದಾಗ್ತಿದ್ದಾಗೆ ಈ ಸಿನಿಮಾ ಬಂದು ಲಿಮಿಟ್ ಬಜೆಟ್ ಅಲ್ಲಿ ಇಷ್ಟು ಒಳ್ಳೆ ಸಿನಿಮಾ ಬಂದಿದೆ, ಅದ್ರ ಬಗ್ಗೆ ಏನ್ ಹೇಳ್ತೀರಿ?
ಸರ್. ಇದರಲ್ಲಿ ಬಜೆಟ್ ಅನ್ನೋದು ಬರಲ್ಲ, ಟ್ಯಾಲೆಂಟ್ ಅನ್ನೋದು ಇಂಪಾರ್ಟೆಂಟು, ಆಮೇಲೆ ಥಿಯೇಟರ್ ಅನ್ನೋದು ಇಂಪಾರ್ಟೆಂಟು. ಥಿಯೇಟ್ರ್ ಕೊಟ್ಟರೆ ಮತ್ತೆ ಕೈಲಿ ಒಂದು ಸ್ವಲ್ಪ ಕಾಸಿದ್ರೆ, ಒಳ್ಳೆ ಟೀಮ್ ಸಿಕ್ಕಿದ್ರೆ, ನಮ್ಗೆ ನೋಡಿ ಒಳ್ಳೆ ಮ್ಯೂಸಿಕ್ ಡೈರೆಕ್ಟರ್ ಸಿಕ್ಕಿದ್ರು, ಒಳ್ಳೆ ಕ್ಯಾಮ್ರಾಮನ್ ಸಿಕ್ಕಿದ್ರು, ಒಳ್ಳೆ ಎಡಿಟರ್ ಸಿಕ್ಕಿದ್ರು, ಬಟ್ ಒಂದು ಒಳ್ಳೆ ಟೆಕ್ನಿಷಿಯನ್ಸ್ ಟೀಮ್ ನಂಗೆ ಚೆನ್ನಾಗಿ ಸಿಕ್ತು. ನಮ್ಮ ಬಜೆಟ್ಗೆ ತಕ್ಕಂಗೆ ಮಾಡಿಕೊಟ್ರು. ಇಲ್ಲಿ ಬಜೆಟ್ ಯೂಸ್ ಆಗಲ್ಲ, ನಮ್ಮ ಟ್ಯಾಲೆಂಟನ್ನು ನಾವೆಲ್ಲರೂ ಕೂಡ ಹಂಬಲದಿಂದ ಕಷ್ಟಪಟ್ಟು ಒಂದು ಸಿನಿಮಾನ ಮಾಡಬೇಕು ಅನ್ನೋ ಜೋಶಲ್ಲಿ ಸ್ಟಾರ್ಟ್ ಆದವರು. ಇವತ್ತೆಲ್ಲರೂ ಕೂಡ ಅವತ್ತು ನಾವು ಸ್ಟಾರ್ಟ್ ಮಾಡಿದಾಗೆಲ್ಲ ಹೊಸಬ್ರು, ಇವತ್ತೆಲ್ಲರೂ ಹಳಬ್ರು ಆಗ್ಬಿಟ್ವಿ. 4 ವರ್ಷ ಆದಮೇಲೆ ಖಂಡಿತ ಔಟ್ಪುಟ್ ಅಷ್ಟು ಬಂದಿದೆ ಅಂದರೆ ಖುಷಿ ನಮಗೆ. ಏನೋ ಆ ಬಜೆಟಲ್ಲಿ ಆ ರೇಂಜಿಗೆ ತೆಗ್ದಿದ್ದೀವಿ ಅಂತ.
ನಮ್ಮ ಮಂಜು ಪಾವಗಡ ಅವರು, ವಿನೋದ್ ಗೊಬ್ರಾಲ, ಸುರಕ್ಷಿತಾ ಶೆಟ್ಟಿ ಅವರು, ಮಂಜುಗೌಡ ಬಗ್ಗೆ ಏನ್ ಹೇಳ್ತೀರಿ?
ಮಂಜು ಪಾವಗಡ ಅವ್ರ ಬಗ್ಗೆ ಮಾತಾಡಂಗಿಲ್ಲ, ತುಂಬಾ ಅದ್ಭುತವಾಗಿ ಚೆನ್ನಾಗಿ ಮಾಡ್ಕೊಟ್ಟಿದ್ದಾರೆ. ವಿನೋದ್ ಗೊಬ್ಬರ ಅಂತೂ ಇಡೀ ಸಿನಿಮಾಗೆ ಅವರೇ ನಮಗೆ ಬ್ಯಾಕ್ ಬೋನ್ ಅಂತ ಹೇಳ್ಬೇಕು, ಹಂಗಿದೆ. ಮತ್ತೆ ತಮ್ಮಣ್ಣ ಅವ್ರು ಚೆನ್ನಾಗಿ ಮಾಡಿದ್ದಾರೆ, ಮತ್ತೆ ಸುರಕ್ಷಿತ ಅವ್ರು ಚೆನ್ನಾಗಿ ಮಾಡ್ಕೊಟ್ಟಿದ್ದಾರೆ, ನಮ್ಮ ಸೀನಣ್ಣ ಅವ್ರು ಚೆನ್ನಾಗಿ ಮಾಡ್ಕೊಟ್ಟಿದ್ದಾರೆ.
ಪೇರು.
ತುಂಬಾ ಜನ ಇಡೀ ಕಲಾವಿದರು ಯಾರು ಹೆಸರು ಹೇಳಿಲ್ಲ ಅಂತ ಬೇಜಾರು ಮಾಡ್ಕೊಬಿಡಿ, ಎಲ್ಲರೂ ಕೂಡ ತುಂಬಾ ಚೆನ್ನಾಗಿ ಮಾಡ್ಕೊಟ್ಟಿದ್ದಾರೆ. ಯಾರು ನಾಟಕ ಮಾಡೋ ಥರ ಮಾಡಿಲ್ಲ, ಪ್ರೊಫೆಷನಲಿ ಒಳ್ಳೆ ಕ್ಯಾರೆಕ್ಟರ್ಗಳಿಗೆ ಜೀವ ತುಂಬಿಕೊಟ್ಟಿದ್ದಾರೆ. ತುಂಬಾ thanks ನನಗೆ, ನನ್ನ ಕಡೆಯಿಂದ ಅವ್ರೆಲ್ಲರಿಗೂ, ಇಡೀ ನನ್ನ ಟೀಮ್ಗೆ thanks ಹೇಳ್ತೀನಿ.
ಎಷ್ಟು ಥಿಯೇಟರ್ ರಿಲೀಸ್ ಮಾಡಿದ್ದಾರೆ ಎಂಟೈರ್ ಕರ್ನಾಟಕ?
ಒಂದು 65 ಥಿಯೇಟರ್ ಮಾಡಿದ್ದೀವಿ. ದಯವಿಟ್ಟು ತಾವೆಲ್ಲರೂ ಕೂಡ ಸಾಧ್ಯವಾದರೆ ಹತ್ರದಲ್ಲಿರುವಂಥ ಚಿತ್ರಮಂದಿರಕ್ಕೆ ಹೋಗಿ ಸಿನಿಮಾ ನೋಡಿ ಅಂತ ಕೇಳ್ಕೊಂತೀನಿ. ಮೇಡಮ್ ಹೇಳಿ. ಸ್ವಲ್ಪ ಸೈಲೆಂಟ್ ಇರಿ.
Thank you so much. ಎಲ್ಲರಿಗೂ. ಇಷ್ಟು ಜನ ಬಂದಿದ್ದೀರಾ ಇವತ್ತು ಸಿನಿಮಾ ನೋಡೋದಕ್ಕೆ. ಇನ್ನೂ ಹೆಚ್ಚಿಗೆ ಜನ ಬರ್ಲಿ ಅಂತ ಕೇಳ್ಕೊತೀನಿ. ಮೊದಲನೇ ಸಿನಿಮಾ ಹೇಗಿದೆ ರಿವ್ಯೂಸ್ ಅಂತ ನೀವೇ ಹೇಳ್ಬೇಕು. Thank you sir.
So ಒಂದು ಹಳ್ಳಿ ಹುಡುಗಿಯಾಗಿ ನಟಿಸಿದ್ದೀರಿ, ಹೇಗಿತ್ತು? ಎಷ್ಟು ದಿನ ಶೂಟ್ ಮಾಡಿದ್ರಿ? ಎಲ್ಲಿ ಶೂಟ್ ಮಾಡಿದ್ರಿ?
ಇದು ಆಲ್ಮೋಸ್ಟ್ ಮಂಡ್ಯ, ಚನ್ನಪಟ್ಟಣ, Mandya, Channapatna, Bidadi ಈ ಸೈಡೇ ಶೂಟ್ ಮಾಡಿದ್ದು.
Camera camera.
ಅಂಡ್ ಹಾಗೆ ನನ್ನ ನೇಟಿವ್ ಕೂಡ ಈ ಕೊಳ್ಳೇಗಾಲ, ಮಳವಳ್ಳಿ ಈ ಸೈಡ್ ಆಗಿರೋದ್ರಿಂದ ಸ್ವಲ್ಪ ನನ್ನ ಸ್ಲ್ಯಾಂಗ್ಸ್ ಈಸಿ ಆಯ್ತು.
ಸೊ ಇನ್ನ ಡೈರೆಕ್ಟರ್ ವಿಜಯ್ ಅವರು ಬಂದು ಇಷ್ಟು ಕಮ್ಮಿ ಬಜೆಟ್ ಅಲ್ಲಿ ಇಷ್ಟು ಒಳ್ಳೆ ಸಿನಿಮಾ ಮಾಡಿದ್ದಾರೆ, ಅವ್ರ ಬಗ್ಗೆ ಏನ್ ಹೇಳ್ತೀರಿ? ಕ್ಯಾಮ್ರಾ ನೋಡ್ಕೊಳ್ಳಿ.
ಹಾ, ಹೌದು, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆಕ್ಚುಲಿ ಪ್ರತಿಯೊಂದು ಕೂಡ ಅವರೇ ಮಾಡ್ತಾ ಇದ್ರು, ಎಲ್ಲಾನು ಮ್ಯಾನೇಜ್ ಮಾಡ್ತಿದ್ರು. ಆರ್ಟಿಸ್ಟ್ ಇಂದ ಹಿಡಿದು ಫುಲ್ಲು ಎಲ್ಲ ಕೆಲಸನೂ ಅವರೇ ಮಾಡ್ತಾ ಇದ್ರು. ಮತ್ತೆ ನಾವೆಲ್ಲರೂ ಸೇರಿ ಸಪೋರ್ಟ್ ಮಾಡ್ಬೇಕು ಆಕ್ಚುಲಿ. ಇವಾಗ್ಲೂ ಅಷ್ಟೇ, ನಾವು ಮುಂಚೆಯಿಂದನೂ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದೀವಿ, ಇನ್ ಮುಂದೆನೂ ಹೀಗೆ ಸಪೋರ್ಟ್ ಮಾಡ್ತೀವಿ.